ವಿಶ್ವವಿದ್ಯಾನಿಲಯ ನೌಕರರ ವೇದಿಕೆ ಹಾಗೂ ನವ ವಿಶ್ವಮಾನವ ಟ್ರಸ್ಟ್ ವತಿಯಿಂದ ದಿವಂಗತ ರಾಜಶೇಖರ ಕೋಟಿರವರ ಸ್ಮರಣಾರ್ಥ 6ನೇ ವರ್ಷದ ಕ್ಯಾಲೆಂಡರ್ ಮತ್ತು ಅಭಿನಂದನಾ ಸಮಾರಂಭ ಇದನ್ನ ಹಮ್ಮಿಕೊಳ್ಳಲಾಗಿದೆ. ಈ ಹೆಸರೇ ಹೇಳೋ ಹಾಗೆ ನೋಡಿ, ಇದು ವಿಶ್ವಮಾನವ ಅಂದರೆ ವಿಶ್ವಮಾನವ ಅನ್ನೋ ಒಂದು ಪರಿಕಲ್ಪನೆನೇ ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥದ್ದು. ಆ ಒಂದು ಶಬ್ದವನ್ನು ಇಟ್ಕೊಂಡಿದ್ದಾರೆ. ಮೈಸೂರು, ಮೈಸೂರು ಅಂದರೆ ಅದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ ಯಾವ್ದಾದ್ರು ಇತ್ತು ಅಂದರೆ ನನ್ನ ಪ್ರಕಾರ ಅದು ಸ್ವರ್ಗ. ಅಷ್ಟು ಒಂದು ಒಳ್ಳೆ ಪದವನ್ನು ಅದಕ್ಕೆ ಸೇರಿಸಿದ್ದಾರೆ. ಅದ್ರ ಜೊತೆಗೆ ವಿಶ್ವವಿದ್ಯಾನಿಲಯ, ವಿಶ್ವವಿದ್ಯಾನಿಲಯ ಅಂದರೆ ನಮ್ಮ ಬದುಕನ್ನು ರೂಪಿಸ್ತಕ್ಕಂತಹ ಒಂದು ಬೆಳಕು, ಆ ಒಂದು ಪದ ಇದೆ. ನೌಕರರು, ನೌಕರರು ಅಂದರೆ ಗೊತ್ತಿದೆ, ಇಡೀ ಕೆಲಸವನ್ನ ಮಾಡ್ತಕ್ಕಂಥದ್ರಲ್ಲಿ ಅಧಿಕಾರಿಗಳು ಅಂತ ಹೇಳಿದ್ರೆ ಬರೀ ಅಧಿಕಾರಿಗಳು ಹೇಳ್ತೀವಿ ಅಷ್ಟೇ, ಆದರೆ ನಿಜವಾಗ್ಲೂ ಅದನ್ನ ಎಕ್ಸಿಕ್ಯೂಟ್ ಮಾಡೋರು, ನಿಜವಾಗ್ಲೂ ತಳಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೌಕರರು. ಆ ಒಂದು ಶಕ್ತಿಯನ್ನ
ಎಲ್ಲರನ್ನು ವಿಶ್ವಮಾನವ ಅಂತ ಅನ್ನೋ ಹೆಸರಿಗೆ, ಆ ವಿಶ್ವಮಾನವ ಅನ್ನೋ ಪದಕ್ಕೆ ಚ್ಯುತಿ ಬರದಿರೋ ರೀತಿಲಿ ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗುವಂಥ ನನ್ನ ಆತ್ಮೀಯ ಸ್ನೇಹಿತ. ಅವನು ಸ್ಟೂಡೆಂಟ್ ಆಗಿದ್ದಾಗಿಂದನೂ ನನಗೆ ಪರಿಚಯ. ಇದೇ ಕ್ಯಾಂಪಸ್ಸಲ್ಲಿ ನಾನು ಒಬ್ಬ ನೌಕರನಾಗಿದ್ದೆ. ನಮ್ಮ ಲೈಬ್ರರಿಲಿ ನಾನು ಇಲ್ಲಿ ನೌಕರನಾಗಿದ್ದಾಗ ಅವನು ಸ್ಟೂಡೆಂಟ್ ಆಗಿದ್ದ ವಾಸು. ತುಂಬ ಅಚ್ಚುಕಟ್ಟಾಗಿ ಅವತ್ತಿಂದ ಇವತ್ತವರೆಗೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಥರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಕೊಂಡು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಕಷ್ಟ. ಯಾವುದೇ ಫಲಾಪೇಕ್ಷೆನ ಅಪೇಕ್ಷೆನ ಇಟ್ಕೊಳ್ಳದೆ ಕೆಲಸ ಮಾಡುವಂಥ ವ್ಯಕ್ತಿತ್ವ ಒಂದು. ಅವನ ಜೊತೆಲಿರುವಂಥ ನಮ್ಮ ಮೂರ್ತಿ ಇರ್ಬೋದು, ಭಾಸ್ಕರ್ ಇರ್ಬೋದು.
ಎಲ್ಲರ ಹತ್ರನೂ ಇರುತ್ತೆ. ಆದ್ರಿಂದ ಇದು ಪತ್ರಿಕೋದ್ಯಮ ಅನ್ನೋದು ತುಂಬ ಇವಾಗ ಒಂದು ಚೇಂಜ್ ಆಗಿರೋದ್ರಿಂದ ಅದರದ್ದು ಪಾರ್ಟು ಈ ಯುವ ಜನತೆನ ಒಂದು ಒಳ್ಳೆ ದಾರಿ ಎಡೆಗೆ ಕರ್ಕೊಂಡು ಹೋಗುವಂಥ ಒಂದು ತುಂಬ ದೊಡ್ಡ ಜವಾಬ್ದಾರಿ ಪತ್ರಿಕೋದ್ಯಮಕ್ಕೆ ಇದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಬರೀ ಕೆಟ್ಟ ವಿಚಾರಗಳು ಬರೀ ಅದೇ ತುಂಬೋ ಬದಲು ಒಂದು ಒಳ್ಳೆ ವಿಚಾರಗಳು ತುಂಬ ನಡೀತಾ ಇರುತ್ತೆ. ಒಂದು 90% ವಿಚಾರಗಳು ಒಳ್ಳೊಳ್ಳೆ ಪ್ರಗತಿಪರ ವಿಷಯಗಳು ನಮ್ಮ ದೇಶದಲ್ಲಿ ನಡೀತಾ ಇರುತ್ತೆ. ಅದನ್ನ ಫೋಕಸ್ ಮಾಡಿ ಯುವ ಜನತೆನ ಒಂದು ಸರಿದಾರಿ ಕಡೆ ದಾರಿ ತೋರಿಸುವಂಥ ಕೆಲಸ ಈ ಪತ್ರಿಕೋದ್ಯಮದಲ್ಲಿ ಆಗಬೇಕು ಅಂತ ನಾನು ಆಶಯ ಪಡ್ತೀನಿ. ಹಾಗೂ ಈ ವಿಶ್ವಮಾನವ ಟ್ರಸ್ಟ್ ಅವರು ಎಲ್ಲರೂ ಹೇಳ್ದಾಗೆ ಆಗಲೇ ಅವರ ಹೆಸರೇ ಸೂಚಿಸುವಂತೆ ತುಂಬ ಎಲ್ಲ ಜನ್ಮದಿನಗಳು, ಕನಕದಾಸ ಜಯಂತಿ ಆಗಿರಬಹುದು, ನಮ್ಮ ಕುವೆಂಪು ಅವರ ಜಯಂತಿ ಆಗಿರ್ಬೋದು, ಎಲ್ಲ ಗಣ್ಯರ ಜಯಂತಿಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿ ಅವರ ಜನ್ಮದಿನಕ್ಕೆ ಅನುಗುಣವಾಗುವಂತೆ ಯಾವ್ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಕನ್ನಡಿ ಆಗಬೇಕು. ಆದರೆ ಇವತ್ತಿನ ಪತ್ರಿಕೋದ್ಯಮ ಅನೇಕ ಸವಾಲುಗಳನ್ನ ಎದುರಿಸ್ತಾ ಇದೆ. ನಾವೀಗ ಮಾಹಿತಿಯ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗಳು ದೇಶದ ಮೂಲೆ ಮೂಲೆಗೆ ತಲುಪುತ್ತೆ. ಇಂತಹ ತ್ವರಿತ ಪ್ರವಾಹದ ನಡುವೆ ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನುವ ಪ್ರಶ್ನೆ ಮುಖ್ಯ ಆಗತ್ತೆ. ಇವತ್ತು ಟಿವಿ ಮಾಧ್ಯಮ ತನ್ನ ಕ್ರೆಡಿಬಿಲಿಟಿಯನ್ನ ಸಂಪೂರ್ಣವಾಗಿ ಕಳ್ಕೋತಾ ಇರುವಂತ ಸಂದರ್ಭದಲ್ಲಿ ಪತ್ರಿಕೆಗಳು ಇನ್ನೂ ಓದುಗರ ವಿಶ್ವಾಸವನ್ನ ಉಳಿಸ್ಕೊಂಡಿರೋ ಕಾರಣದಿಂದನೇ ಇವತ್ತು ಸೋಷಿಯಲ್ ಮೀಡಿಯಾದ ಭರಾಟೆಯ ನಡುವೆಯೂ ಕೂಡ ಪತ್ರಿಕೆಗಳು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಂಡಿರೋದು. ಇವತ್ತು ತ್ವರಿತ ಸುದ್ದಿಗಳ ಈ ಒಂದು ಸ್ಪರ್ಧೆಯಲ್ಲಿ ಕೆಲವರು ತಪ್ಪಾದ ಮಾಹಿತಿಯನ್ನ, ಅಂದ್ರೆ ಫೇಕ್ ನ್ಯೂಸ್ ಅನ್ನ ಹರಡುವಂತಹ ಘಟನೆಗಳು, ಪ್ರಸಂಗಗಳು ಕೂಡ ನಡೀತಾ ಇವೆ. ಇದು ಜನರ ಭಾವನೆಗಳಿಗೆ ತೀವ್ರವಾದ ಒಂದು ಪ್ರಭಾವವನ್ನ ಬೀರುತ್ತೆ. ಇದಕ್ಕೆ ಇತ್ತೀಚಿನ ಒಂದು ಉದಯಗಿರಿಯಲ್ಲಿ ನಡೆದ ಘಟನೆನೇ ಸಾಕ್ಷಿ. ಸಾಮಾಜಿಕ ಜಾಲತಾಣಗಳಲ್ಲಿ ಅದರ ಕುರಿತಾಗಿ ಅನೇಕ ಕಮೆಂಟ್ಗಳನ್ನ, ವಿಡಿಯೋಗಳು ಹರಿದಾಡಿದ್ರೆ, ಪತ್ರಿಕೆಗಳು ಮಾತ್ರ ಬಹಳ ಜವಾಬ್ದಾರಿಯುತವಾಗಿ ಆ ಒಂದು ಘಟನೆಯನ್ನ ಕೋಮುಗಲಭೆ ಆಗದ ಹಾಗೆ ಎಚ್ಚರದಿಂದ ಕಾರ್ಯನಿರ್ವಹಿಸಿದ್ವು ಅಂತ ನನಗನ್ಸುತ್ತೆ. ಹಾಗಾಗಿ ಪತ್ರಕರ್ತರಿಗೆ ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಪತ್ರಕರ್ತರು ಲೇಖನಿಯನ್ನ ಒಂದು ಅಸ್ತ್ರದ ಹಾಗೆ ಬಳಸಬೇಕ ಹೊರತು ಅದನ್ನ ಒಂದು ಮಾರಾಟದ ವಸ್ತುವಾಗಿಸ್ಕೋಬಾರ್ದು. ಪತ್ರಕರ್ತರು ಅಷ್ಟೇ ಅಲ್ಲ, ಪ್ರತಿಯೊಂದು ಮಾಧ್ಯಮ ಸಂಸ್ಥೆಯ ಮೇಲೂ ಕೂಡ ಹಲವು ಪ್ರಭಾವಗಳಿರುತ್ತೆ. ಅದು ಆರ್ಥಿಕವಾಗಿರ್ಬೋದು, ರಾಜಕೀಯ ಇರ್ಬೋದು ಅಥವಾ ಸಾಂಸ್ಕೃತಿಕ ಪ್ರಭಾವ ಇರ್ಬೋದು. ಆದರೆ ಪತ್ರಿಕೋದ್ಯಮ ಯಾವತ್ತೂ ಜನಪಕ್ಷೀಯವಾಗಿರಬೇಕೇ ಹೊರತು ಒಬ್ಬ ವ್ಯಕ್ತಿ ಅಥವಾ ಪಕ್ಷದ ಪ್ರಭಾವಕ್ಕೆ ಸಿಲುಕಬಾರ್ದು.